ಮಾನವ ಹಕ್ಕುಗಳ ಕಮಿಟಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲಾ ತಾಲ್ಲೂಕಿನ ಕಡು ಬಡವರಿಗೆ ಕುಟುಂಬಗಳಿಗೆ ಕಟ್ಟಡ ನಿರ್ಮಾಣ ಬೇಕಾಗಿರುವ ಸಾಮಗ್ರಿಗಳನ್ನು ಉಚಿತವಾಗಿ ನೀಡಲಾಗುವುದು ಎಂದು ಮಾನವ ಹಕ್ಕುಗಳ ಕಮಿಟಿ ಕರ್ನಾಟಕ ರಾಜ್ಯ ಸಂಸ್ಥಾಪಕರಾದ ಸಿಎಂ ಬೈರೇಗೌಡ ಹೇಳಿದರು. ಕಡುಬಡವರಿಗೆ ಮನೆ ಕಟ್ಟಿಕೊಳ್ಳುವುದಕ್ಕೆ ಸಿಮೆಂಟ್, ಇಟ್ಟಿಗೆ, ಕಿಟಕಿ, ಬಾಗಿಲು ಉಚಿತವಾಗಿ ನೀಡಲಾಗುವುದು ಎಂದರು. ಶಿಡ್ಲಘಟ್ಟ ತಾಲೂಕಿನ ಚೀಮನಹಳ್ಳಿ ಗ್ರಾಮದ ಬೈರೇಗೌಡರ ತೋಟದಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸಿಎಂ ಬೈರೇಗೌಡ, ಮಾನವ ಹಕ್ಕುಗಳ ಕಮಿಟಿ, ಚೀಮನಹಳ್ಳಿ, ಶಿಡ್ಲಘಟ್ಟ ತಾಲೂಕು.
ಮಾನವ ಹಕ್ಕುಗಳ ಕಮಿಟಿ ರಾಜ್ಯ ಸಂಸ್ಥಾಪಕರಾದಂಥ ಸಿಎಂ ಬೈರೇಗೌಡರು ಅಂತ ನಾವು ಏನು ಈ ದಿನ ಈ ಕಾರ್ಯಕ್ರಮದ ಉದ್ದೇಶ ಅಂತಂದರೆ, ಚಿಕ್ಕಬಳ್ಳಾಪುರ ಜಿಲ್ಲಾದ್ಯಂತ ಇರ್ತಕ್ಕಂಥ ಎಲ್ಲ ತಾಲೂಕುಗಳಲ್ಲೂ ಅತಿ ಕಡು ಬಡತನದಲ್ಲಿ ವಾಸ ಮಾಡ್ತಕ್ಕಂಥ ಬಡ ಕುಟುಂಬಗಳಿಗೆ ಏನು ಅಂತಂದರೆ, ಮನೆಯಲ್ಲಿ ದುಡಿಮೆ ಇಲ್ಲ ಅಥವಾ ಆ ಮನೆಯಲ್ಲಿ ಒಂದು ಸಂಪಾದನೆ ಇಲ್ಲ ಅಂತಹ ವ್ಯಕ್ತಿಗಳಿಗೆ ಒಂದು ಮನೆ ಸಹ ಇಲ್ಲ ಅನ್ನೋಂಥ ಜನರಿಗೆ ಏನು ನಾವು ಒಂದು ಮನೆ ಕೂಡ ಒಂದು ನಮ್ಮ ದೊಡ್ಡ ಕನಸಾಗಿರ್ತದೆ. ಆ ಮನೆ ಕೂಡ ನಾವು ಕಟ್ಕೊಳಕ್ಕಾಗಲ್ವೇನೋ, ಮುಂದೆ ಆ ಮನೆಯಲ್ಲಿ ನಾವು ಕಟ್ತೀವೋ ಅಥವಾ ವಾಸ ಆಗ್ತೀವೋ ಇಲ್ಲ ಅನ್ನೋಂಥ ಜನರಿಗೆ ಸೂಕ್ತವಾಗಿ ರೀತಿಯಲ್ಲಿ ಪರಿಶೀಲಿಸಿ ನಾವು ಸಹ ಅಂತಹ ವ್ಯಕ್ತಿಗಳಿಗೆ ಇವತ್ತು ಏನು ಮನೆ ಕಟ್ಕೊಳ್ಳೋಂಥ ಒಂದು ಸುವರ್ಣ ಅವಕಾಶ ಮಾಡಿಕೊಡ್ಲೇಬೇಕು ಅನ್ನೋಂಥ ಉದ್ದೇಶದಿಂದ ಪ್ರತಿಯೊಬ್ಬರಿಗೂ ಸಹ ಏನು ಕಡು ಬಡತನದಲ್ಲಿ ಜೀವನ ಮಾಡ್ತಕ್ಕಂಥ ಕುಟುಂಬಗಳಿಗೆ 1,000 ಹಾಲು ಬ್ರಿಕ್ಸ್ ಏನು ಸಿಮೆಂಟ್ ಇಟ್ಟಿಗೆ ಅಂತ ಏನಂತೀವೋ 1,000 ಇಟ್ಟಿಗೆ ಘೋಷಣೆ ಮಾಡಿದ್ವಿ. 5 ಟನ್ನು ಎಮ್ಸೆಂಡು ಘೋಷಣೆ ಮಾಡಿದ್ವಿ. ಹಂಗ ಹಾಗೆ 25 ಮೂಟೆ ಸಿಮೆಂಟು, ಕಬ್ಬಿಣದ ಒಂದು ಡೋರು ಮತ್ತು ಒಂದು ಕಿಟಕಿ, ಅದರ ಮೇಲೆ ಚಾವಣಿ ಬಂದ್ಬಿಟ್ಟು ಕಬ್ಬಿಣದ ಶೀಟ್ ಕೊಡೋಂಥ ಕಾರ್ಯ ಈಗ ಹಮ್ಮಿಕೊಂಡಿದ್ವಿ. ಈಗ ಇದು ಏನು ವರದಿ ಮಾಡ್ತಾ ಇದ್ವಿ. ಬಟ್ ಏನಪ್ಪ ಅಂತಂದರೆ, ಫಸ್ಟ್ ಹಂತದಲ್ಲಿ ನಾವೇ ಅವರು ಅರ್ಜಿ ಕೊಡಬೇಕು ನಮಗೆ. ಅರ್ಜಿ ಕೊಟ್ಟಾದ್ಮೇಲೆ ತದಾದ ನಂತರ ನಾವು ಪರಿಶೀಲನೆ ಮಾಡ್ತೀವಿ. 4 ಹಂತದಲ್ಲಿ ನಾವು ಪರಿಶೀಲನೆ ಮಾಡ್ತೀವಿ. ಪಂಚಾಯತಿಗಳಲ್ಲೂ ಸಹ ಪಂಚಾಯತಿ ವರದಿ ಕೂಡ ನಾವು ಅವ್ರ ಕಡೆ ಏನಾಗಿದೆ ಏನಿಲ್ಲ ಅಂತ ವರದಿ ಕೂಡ ತಗೊಂತೀವಿ. ತಗೊಂಡಾದ್ಮೇಲೆ ನೇರವಾಗಿ ನಾವೇ ಖುದ್ದ ಭೇಟಿ ಕೊಟ್ಟು ಇಷ್ಟಡಿಗೆ ಇಷ್ಟಡಿ ಅಂತೆ ಪಾಯ ನೀವು ಹಾಕ್ಕೊಳ್ಬೇಕು ಅಂತ ಹೇಳಿ ನಾವು ಏನು ಮೆಜರ್ಮೆಂಟ್ ಕೊಡ್ತೀವೋ ಅದೇ ಮೆಜರ್ಮೆಂಟಲ್ಲಿ ಅವರು ಪಾಯ ಹಾಕ್ಕೊಬೇಕು. ಅವರು ಸ್ವಂತ ಹಣದಿಂದ ಅವರು ಪಾಯ ಹಾಕ್ಕೊಬೇಕು.
ಆ ಪಾಯ ಹಾಕೊಂಡಿದ ತಕ್ಷಣ ನಾವು ಆವಾಗ ಏನು 250 ಇಟ್ಟಿಗೆ, 10 ಮೂಟೆ ಸಿಮೆಂಟು, 2 ಟನ್ ಎಮ್ಸೆಂಟ್ ಇಮಿಡಿಯೇಟ್ಲಿ ನಾವು ಅವ್ರಿಗೆ ಕಳಿಸ್ಕೊಡ್ತೀವಿ. ಆ ಇಟ್ಟಿಗೆ ಕಟ್ಟಿದ ಆ 250 ಇಟ್ಟಿಗೆ ಕಂಪ್ಲೀಟ್ ಆಗಿದ ತಕ್ಷಣ ನೆಕ್ಸ್ಟ್ ಇನ್ನೊಂದು 250 ಇಟ್ಟಿಗೆ ಹಾಗೆ ತಿರ್ಗ ಹಂತ ಹಂತದಲ್ಲಿ ಕಳಿಸ್ತೀವಿ. ಅದು ಕಂಪ್ಲೀಟ್ ಆದಮೇಲೆ ಏನು ಟಾಪ್ ಏನಿರ್ತದೋ ಅದು ನಾವು ಕೊಡ್ತೀವಿ. ಯಾಕೆ ಅಂತಂದ್ರೆ ಒಂದೇ ಬಾರಿ 1000 ಇಟ್ಟಿಗೆ ಕೊಟ್ಟರೆ ಆಜು ಬಾಜು ಅಲ್ಲಿ ಏನಾದರೂ ಇದು ಆಗಬಹುದು. ನಾವು ಕೊಟ್ಟಷ್ಟು ಅಲ್ಲಿ ಕಾಮಗಾರಿ ಸಂಪೂರ್ಣವಾಗಿ ನಡೆದಿರಬೇಕು ಅನ್ನೋಂಥ ಉದ್ದೇಶದಿಂದ ನಾಲ್ಕು ವಿಧವಾಗಿ, ನಾಲ್ಕು ಸ್ಟೆಪ್ ಆಗಿ ನಾವು ಅವ್ರಿಗೆ ಕೊಡೋಂಥ ಕೆಲಸ ನಾವು ಮಾಡ್ತಾ ಇದೀವಿ.
ಮನೆಗಳಿಗೆ ಅಂದಾಜು ಆಗ್ಬೋದು ಅನ್ನೋದು.
ಸರ್, ಈಗಾಗಲೇ ನಾವು ಕಾನ್ಸೆಪ್ಟ್ ಇಟ್ಕೊಂಡಿರೋದು 10,000 ಮನೆ ಅಂತ ಅನ್ಕೊಂಡಿರೋದು. ನಮ್ಮ ಒಂದು ಕಡೆಯಿಂದ ಜಿಲ್ಲಾದ್ಯಂತ ಹತ್ತೀವಿ ಅನ್ನೋಂಥದ್ದು ಕಾನ್ಸೆಪ್ಟ್ ಅಲ್ಲಿ ಇದೆ. ಅದನ್ನ ಕಂಪೂರ್ಣ ಮಾಡಲೇಬೇಕನ್ನೋದು ನಮ್ಮ ಉದ್ದೇಶ. ಸದ್ಯ ಮಟ್ಟಕ್ಕೆ ಈಗ ಯಾವುದು ನಮ್ಗಿನ್ನೂ ಅರ್ಜಿಗಳ ಆಹ್ವಾನ ಆಗಿಲ್ಲ. ಹಿಂದೆ ಏನು ನಾವು ಮಾನವ ಹಕ್ಕುಗಳ ಕಮಿಟಿ ಅಂತ ಏನು ನಾವು ಮಾಡ್ಕೊಂಡಿದ್ರು, ಅದರಲ್ಲಿ ಸದಸ್ಯತ್ವ ಪಡೆದಿರ್ತಕ್ಕಂಥವ್ರಿಗೆ ಸಾಕಷ್ಟು ಜನ ಈಗಾಗಲೇ ಮನೆಗಳಿಲ್ಲ. ಹಂಗಾಗಿ ಅಂಥವರಿಗೆ ನಾವು ಮನೆಗಳಿಗೆ ಕೊಡ್ತಾ ಇದ್ವಿ. ಯಾಕಂದ್ರೆ ಸತತವಾಗಿ ಯಾವುದೇ ಅವನು ಹಣ ಅಮಿತ್ ಶಾ ಏನು ಅವರು ಆಸೆ ಪಡೆದ್ರೆ ಸತತವಾಗಿ ಸ್ವಯಂ ಪ್ರೇರಿತವಾಗಿ ನನ್ನ ಜೊತೆಲಿ ಕೆಲಸ ಮಾಡಿದ್ದಾರೆ ಇಷ್ಟು ವರ್ಷಗಳಿಂದ. ಅಂಥವ್ರಿಗೂ ಸಹ ಮನೆ ಇಲ್ಲ. ಅಂಥವ್ರಿಗೆ ಫಸ್ಟ್ ಅದನ್ನ ನಾವು ಕಂಪ್ಲೀಟ್ ಮಾಡ್ತಾ ಇದ್ವಿ. ಆದ್ರೂ ಸಹ ಅದನ್ನು ಮಾಡಿ ಮಾಡ್ತೀವಂತೆಲ್ಲ, ಅದ್ರ ಜೊತೆಲಿ ಇವ್ರನ್ನೂ ಸಹ ನಾವು ಕರ್ಕೊಂಡು ಹೋಗ್ತಾ ಇದೀವಿ. ಬಂದಿರತಕ್ಕಂಥ ವ್ಯಕ್ತಿ ನಮ್ಮ ಮೇಲೆ ಸಹ ಕೆಲವೊಂದು ವ್ಯಕ್ತಿಗಳ ಆಹಾಪೋಹಗಳು ಏನೋ ನಡೀತಾ ಇದ್ದಾವೆ, ನಡ್ಕೊಂಡು ಬರ್ತಾ ಇದೆ. ಅದು ಸೆಕೆಂಡ್ರಿ. ನನಗೂ ಒಂದು ಕನಸಿತ್ತು, ಒಂದು ಮನೆ ಕಟ್ಟಬೇಕು. ನಾನು ಒಂದು ಸೋರ್ಸ್ ಅನ್ನೋದು ನನಗೂ ಏನು ಮನೆ ಕಟ್ಟಿ ನನ್ನ ಮನೆಯಲ್ಲಿ ವಾಸ ಮಾಡ್ಬೇಕಂತ ನಂಗೆ ಚಿಕ್ಕ ಮಗುವಿಂದ ಒಂದು ಕನಸಿತ್ತು. ಕನಸಾಗಿ ಅದು ಇವತ್ತಿನಿಂದಲೇ ಏನು ಒಂದು ವರ್ಷ ಆಯಿತು, ನಾನು 1.5 ವರ್ಷ 2 ವರ್ಷ ಆಯಿತು ನಾನು ಒಂದು ಮನೆ ಕಟ್ಕೊಂಡು. ನಂತರ ಎಷ್ಟೋ ಜನ ಇನ್ನೂ ಮನೆ ಬೇಕನ್ನೋಂಥವ್ರು ಸಾಕಷ್ಟು ಜನ ಇರಬಹುದು. ಈಗಾಗಲೇ ಮಾನವ ಹಕ್ಕುಗಳ ಕಮಿಟಿ ಅಂತ ಕಟ್ಕೊಂಡು ನನ್ನ ಕೈಲಾದಷ್ಟು ಮಟ್ಟಕ್ಕೆ ನಾನು ಸಹಾಯ ಮಾಡ್ಕೊಂಡೆ ಸತತವಾಗಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೆ. ಅದರಲ್ಲಿ ಇದು ಒಂದು ಏನೋ ಒಂದು ಮಾಡಲೇಬೇಕು ಅನ್ನೋಂಥ ಒಂದೇ ಒಂದು ಉದ್ದೇಶಕ್ಕೋಸ್ಕರಾಗಿ ಇಟ್ಕೊಂಡು ಇದು ನಾನು ಸೇವೆ ಮಾಡೋಕ್ಕ ಬರ್ತಾ ಇದ್ದೀನಿ. ನಾನು ಹೇಳ್ತಾ ಇರೋದ್ರಿಂದ ಅದಕ್ಕೆ ನಾನು ಹೇಳ್ತಾ ಇರೋದು, ನಮಗೆ ಮನೆ ಮನೆಗೂ ಅಥವಾ ಹಳ್ಳಿ ಹಳ್ಳಿಗೂ ಈ ಮೆಸೇಜ್ ಹೋಗ್ಬೇಕಂದ್ರೆ ನಮ್ಮ ಮಾಧ್ಯಮ ಮಿತ್ರರೇ. ಹಂಗಾಗಿ ಅಂಥವನು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಜನ ಈಗಾಗಲೇ ನೋಡ್ತಾ ಇದ್ದಾರೆ. ನಮ್ಮ ಮಾಧ್ಯಮ ಮಿತ್ರರು ಏನು ಅವರು ಮಾಡಂಥ ಪ್ರಚಾರ ಅಥವಾ ಅವರು ಕೊಡಂಥ ಒಂದು ಸೇವೆ ಪ್ರತಿಯೊಬ್ಬರು ಹೀಗೆಲ್ಲ ಗಮನಿಸ್ತಾ ಇರ್ತಾರೆ. ಹಂಗಾಗಿ ದಯವಿಟ್ಟು ನಮ್ಮ ಮಾಧ್ಯಮ ಮಿತ್ರರಲ್ಲಿ ಒಂದು ಮನವಿ, ಅತಿ ಕಡ್ತಂದು ಯಾವುದೋ ಒಂದು ಹಳ್ಳಿಯಲ್ಲಿ ಈಗ ನೋಡಿ ಏನು ನಮ್ಮ ಆಂಧ್ರ ಕರ್ನಾಟಕ ಗಡಿ ಭಾಗದಲ್ಲಿ ಹೋಗ್ಬಿಟ್ರೆ ಸಾಕಷ್ಟು ಜನ ಇವತ್ತು ಸಹ ಕೀಪ್ಯಾಡ್ ಸೆಟ್ಗೆ ಇಟ್ಕೊಂಡಿದ್ದಾರೆ. ಯಾರ ಹತ್ರ ಕೆಲವೊಂದಿಷ್ಟು ಜನ ಇರಬಹುದು, ಇನ್ನೊಂದಷ್ಟು ಜನ ಇವತ್ತು ಕೀಪ್ಯಾಡ್ ಸೆಟ್ಗೆ ಇದಾವೆ. ಅಂಥವರಿಗೆ ಇರೋಂಥ ಸೆಟ್ಟಿಗೆ ಏನ್ ಮಾಡ್ಕೊಂತ ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಮಾಧ್ಯಮ ಮಿತ್ರರು ಮಾಡಿರ್ತಕ್ಕಂಥ ಏನು ಸುದ್ದಿಗಳು ಬಿತ್ತಾರ ಮಾಡಿರ್ತಕ್ಕಂಥದ್ದು ಗಮನಿಸಿ ಅಂಥವ್ರು ನಮ್ಗೆ ಅರ್ಜಿ ಆಹ್ವಾನ ಆದ್ರೆ ತುಂಬಾ ಅಂತ ಬಡವರಿಗೆ ಒಂದು ಅನುಕೂಲ ಮಾಡಿಕೊಟ್ಟಂಗೆ ಆಗುತ್ತೆ. ಅದು ನಿಮ್ಮ ಅದು ಒಂದು ದೊಡ್ಡ ಸೇವೆ ಆಗಿರ್ತದೆ ಈ ಟೈಮಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂತಂದ್ರೆ ಈಗ ನಾವು ಕೊಟ್ಟಿರ್ತಕ್ಕಂಥದ್ದು ಆಶ್ವಾಸನೆ ಬರೀ 6 ತಿಂಗಳು ಕಂಪ್ಲೀಟ್ ಮಾಡ್ತೀವಿ, ವರ್ಷಕ್ಕೆ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಕ್ಕಾಗಲ್ಲ. ನಾನು ಅದೇ ಫಸ್ಟ್ ಹೇಳಿದ್ದು, ಇದು 1 ವರ್ಷ ಆದ್ರೂ ಆಗ್ಬೋದು, 2 ವರ್ಷ ಆದ್ರೂ ಆಗ್ಬೋದು, 3 ವರ್ಷ ಆದ್ರೂ ಆಗ್ಬೋದು, ಅಥವಾ ಒಂದು 5 ವರ್ಷ ಆದ್ರೂ ಆಗ್ಬಹುದು. ಇದು 5 ವರ್ಷಗಳ ಕಾಲ ಸತತವಾಗಿ ಸೇವೆನಲ್ಲಿ ಇದು ಇದ್ದೇ ಇರುತ್ತೆ. 5 ವರ್ಷಗಳಿಗೆ 4 ವರ್ಷ ಬಿಟ್ಟಾದ್ಮೇಲೆ ಯಾರೋ ಒಬ್ರು ಹೇಳಿದ್ರು ನಮ್ಮ ಸುದ್ದಿನಲ್ಲಿ ನೋಡಿದೆ ಅನ್ನೋಂಥ ರೀತಿಯಲ್ಲಿ ಅವತ್ತು ಸಹ ಬಂದರೂ ಸಹ ನಾವು ಕೊಟ್ಟೆ ಕೊಡ್ತೀವಿ. 5 ವರ್ಷಗಳ ಕಾಲ ಇದು ಇದ್ದೇ ಇರುತ್ತೆ. ಸತತವಾಗಿ ಸೇವೆ ಅನ್ನೋದು 5 ವರ್ಷಗಳಿಗೆ ಕಂಪ್ಲೀಟ್ ಹೋಗೇ ಹೋಗ್ತಾ ಇರ್ತದೆ. ಕಂಪ್ತೀವಿ, ಅದ್ರ ವೆಚ್ಚ ಅದು ಅವರೇ ಭರಿಸಬೇಕಾಗುತ್ತೆ. ನಾವು ಇಲ್ಲಿಂದ ಸಾಮಗ್ರಿ ಕೊಡ್ತೀವಿ, ಅದ್ರ ವೆಚ್ಚ ಏನು ಬೀಳುತ್ತೋ ಕೊಡಬೇಕಾಗುತ್ತೆ. ನಮ್ಮದೇ ಆದಷ್ಟು ಇಲ್ಲಿ ವೆಹಿಕಲ್ಗಿದಾವೆ ನಮ್ಮವೇ, ಅದ್ರದ್ದು ಏನು ಖರ್ಚು ಏನು ಬೀಳುತ್ತೋ ಅದು ಕೊಟ್ಟು ಇದು ಮಾಡ್ಕೊಂಡ್ರೆ ನಾವು ಅವ್ರಿಗೆ ತಲುಪಿಸ್ತೀವಿ.
ಜಾಗ
ಕಟ್ಟಡ ನಿರ್ಮಾಣ ನಾವು ಮೆಟೀರಿಯಲ್ ಕೊಡ್ತೀವಿ, ಅವರು
ಅದೊಂಚೂರು ಹೇಳಿ.
ನೋಡಿ ಇಲ್ಲಿಂದ ಅವರು ನಾವು ಮೆಟೀರಿಯಲ್ ಕೊಡ್ತಾ ಇದೀವಿ, ಅವ್ರದೇ ವಾಹನವಿದ್ರು ಸಹ ನಾವು ಮೆಟೀರಿಯಲ್ ಕೊಡ್ತೀವಿ.
ಮೆಟೀರಿಯಲ್ ಮಾತ್ರ ಕೊಡ್ತೀವಿ.
ಅಥವಾ ಇಲ್ಲ ನಮ್ಮದೇ ವಾಹನ ಬೇಕಂದ್ರೆ ಅದಕ್ಕೆ ವೆಚ್ಚ ಏನಿರುತ್ತೋ, ಹೋಗಿ ಬರೋ ವೆಚ್ಚ ಏನಿರುತ್ತೋ ಅದು ಕೊಟ್ಟರೆ ನಮ್ಮ ಗಾಡಿಗಳಲ್ಲಿ ನಾವು ಸಾಗಾಣಿಕೆ ಕೊಡ್ತೀವಿ. ಸಾಗಾಣಿಕೆ ಕೊಟ್ಟಾದ ತದಾದ ನಂತರ ಎಲ್ಲ ನಾವು ಮೆಟೀರಿಯಲ್ ಅವ್ರು ಕೊಟ್ರೆ ಅವರೇ ಲೇಬರ್ನ ಇಟ್ಕೊಂಡು ಅವರೇ ಅದನ್ನ ಕಟ್ಸ್ಕೊಂಬೇಕಾಗುತ್ತೆ. ಆಮೇಲೆ ಅದಕ್ಕೆ ಕಟ್ಸ್ಕೊಂಡಾದ್ಮೇಲೆ ಪಂಚಾಯತಿಯಿಂದ ಆಗಿರ್ಬೋದು, ನಗರಸಭೆಯಿಂದ ಆಗಿರ್ಬೋದು, ಯಾವುದೇ ಒಂದು ಇಲಾಖೆಯ ಕಡೆಯಿಂದ ನಮ್ಗೆ ಅನುದಾನ ಸಿಗುತ್ತೆ ಅಥವಾ ನಮಗೆ ಮಂಜೂರು ಆಗಿದೆ ಅಂತಂದ್ರೆ ಅದನ್ನ ಅವರು ತಗೊಂಬೋದು. ಅದಕ್ಕೂ ನಾವು ಮಾಡೋದಕ್ಕೆ ಯಾವುದೇ ಅಡೆತಡೆ ಇಲ್ಲ. ಏನು ಪಂಚಾಯತಿಯಿಂದ ನಿಮಗೆ ಗ್ರಾಂಟ್ ಆಗಿದಲ್ವಾ, ಅನುದಾನ ಸಿಗ್ತಾ ಇದಲ್ವಾ, ಯಾಕೆ ನೀವು ಕಟ್ಕೊಂಬಾರ್ದು ಅನ್ನೋ ಪ್ರಶ್ನೆ ನಮ್ಮಲ್ಲಿ ಇಲ್ಲ. ಆ ಕೊಡೋಂಥದ್ದು ಅನುದಾನ ಆದ್ರೂ ಒಂದು ಲೇಬರ್ ಕೊಟ್ಟು ಅವ್ರ ಕೆಲಸ ಮಾಡ್ಕೊಂಡ್ಲಿ ಅನ್ನೋದೇ ನಮ್ಮ ಉದ್ದೇಶ.